ನಾನು ಆಗಲೇ ಕೇಳಿದೆ ಯಾಕೆ ಚಪ್ಪಾಳೆ ತಟ್ತಿಲ್ಲ ಅಂತ. ಮೂರು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಮೂರು ತಿಂಗಳಿಂದ ಬಂದಿಲ್ಲ ಅಂತ ಅವ್ರೆ.
ಅದಕ್ಕೂ ಇದಕ್ಕೂ ಏನಮ್ಮ ಸಂಬಂಧ?
ಆ
ಇವಾಗ ಒಂದ್ಸಲಿ ಹೆಣ್ಮಕ್ಳು, ನಾನು ತ್ರೀ ಟು ಒನ್ ಅಂತ ಹೇಳ್ತೀನಿ, ಜೋರಾಗಿ ಕೂಗಿ ಚಪ್ಪಳೆ ಹೊಡಿಬೇಕು ಹೆಣ್ಮಕ್ಳು, ಆಯ್ತಾ? Three two one.
Wow, ನೋಡಿ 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 ನೀವು ಬಂದ ಮೇಲೆ
ಇವಾಗ ಗಂಡು ಮಕ್ಕಳು ಲಾಬ್ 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 ಹೊಯ್ಕೋಬೇಕು. Three two one.
Raghu ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ ಬಿಡದೆಲ್ಲ ಗೆಳತಿ ಸಾಯ್ತನ ನನ್ನ ಜೀವನ ನಿನ್ನ ಮುದ್ದಿನ ಮಾವನ.
Energy ಇದೆ ಸರ್. ಗೆಳತಿ ನಿನ್ನ ಈ ನನ್ನ ಜೀವನ, ನಿನ್ನ ಮುದ್ದಿನ ಸೊಸಿನ.
ನೋಡ್ರಿ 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 ಮುದ್ದಿನ ಸೊಸೆ ಬಂದ್ರು. ಆಮೇಲೆ ಅದು ಯಾವ್ದೋ ನಿಮ್ದು ಇನ್ನೊಂದು ಹೇಳ್ತಿರಲ್ಲ ನಮ್ಮ ಹುಡುಗರಿಗೆ, ಅದು ಹೇಳ್ಬಿಡಿ ಡ್ರೈವಿಂಗ್ ಖಾಲಿ ಆಗ್ಬಿಟ್ಟಿದೆ, ಅದಕ್ಕೆ ಅವ್ರಿಗೆ ಈಗಲೇ ನಾ ಡ್ರೈವರ ಇವರು ಯಾರ್ ಲವ್ವರ ನೋಡಿ ಅಲ್ಲಿ ಬಂದು ಹಿಂಗಂತವ್ರೆ.
ಅಣ್ಣ ನಾನು ನೀನು ಸೇಮ್ ಟು ಸೇಮ್ ಅದೀವಿ. ಆಮ್ಯಾಗ ಮತ್ತೆ ನಿನಗ ಗಾಬರಿ ಆಗ್ತೈತಿ ಹೇಳಕತ್ತೇನಿ.
ಮುಗೀತ್ ಕತೆ ನೋಡಿ. ಶ್ರೀಶೈಲ್ ಭಜಂತ್ರಣ್ಣವ್ರು ನಗ್ತವ್ರೆ.
ಓಕೆ, ನನ್ನ ಫೇವ್ರೆಟ್ ಸಾಂಗ್ ಯಾವ್ದು ಗೊತ್ತಾ ಸರ್?
ಯಾವುದು
ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನಿಗಿ ಬಂದ ಬೆಟ್ಯಾಗಿದಿ ನಮ್ಮನಿಯ ಹಿತ್ತಲದಾಗ, ಹಾದಿ ಗೆಳತಿ ಅಣಕ ಮಾಡಿ ವಲ್ಲೆನ ಬ್ಯಾಡ ಬಡತನ ನೋಡಿ, ಅರಗಿಣಿ ಹಾಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನ ಅಂದ ಅಳದ, ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಯೊಳಗ ಅದಾಗ ತಲದಾಗ ನಿನ್ನ ಅಂದ ಅಳದ
ಇದೊಂದು ಸಾಂಗ್ ಆದ್ರೆ ಗಂಡು ಮಕ್ಕಳು ಈ ಗದ್ದೆ ಬದಿಯಲ್ಲಿ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ಫೀಲಿಂಗ್ ಅಲ್ಲಿ ಹಾಡೋ ಒಂದು ಸಾಂಗ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಸರ್. ಅದು ಉತ್ತರ ಕರ್ನಾಟಕದಲ್ಲಿ.
ಯಾವುದು ಯಾವುದು ನೋಡಿ ಬರುತ್ತೆ ಇವಾಗ. ಹುಟ್ಟಿದ ಊರಿಗೂ ಆದರ ನನ್ನ ಕಟ್ಟಿ ಬಡಿತಾರ ಅದ ಇಲ್ಲ
ಅದಲ್ಲ, ಮನಸರ ಹ್ಯಾಂಗ ಬಂತ ಗೆಳತಿ
ತಾರ
ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತು ಕುಂತಿ, ತಪ್ಪೈತಿ ತಾಳ ತಂತಿ, ಹುಡುಗಿ ಯಾಕ ಮರೆತು ಹೊಂಟಿ.
ಹೌದಾ? ಹಾ ಹಾ ಹಾ,
ಅಬ್ಬಾ ಹ್ಯಾಟ್ಸ್ ಆಫ್ ನಿಮ್ಗೆಲ್ರಿಗೂ. ಅವಾಗ ಹೆಣ್ಮಕ್ಳು ಹೇಳ್ತಾರೆ, ಸರ್ ಗೆಳೆಯ ಹಿಡಿಸಿದೆಲ್ಲೋ ರಾಡಿ,
ಏನಂತ ಹೇಳ್ತಾರೆ? ಆ
ಪ್ರೀತಿಗೆ ತಂದಿ ಎಲ್ಲೋ ದಾಡಿ. ಆದ್ರೂ ನಿಜವಾಗ್ಲೂ ಉತ್ತರ ಕರ್ನಾಟಕದ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಭಾಗಕ್ಕೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಂತೆಂಥ ಹಾಡುಗಳು, ಎಂತೆಂಥ ಕಲಾವಿದರು, ಕಲಾವಿದರು ಇನ್ನೂ ಡ್ರಾಮಾ ಕಂಪ್ನಿಗಳು, ಹಲವಾರು ಕಲಾವಿದರು ಜೀವಂತವಾಗಿ ಪ್ರತಿದಿನ ಹೊಟ್ಟೆ ತುಂಬ ಊಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಕರ್ನಾಟಕನೇ ಕಾರಣ.
ಹೌದು, ಉತ್ತರ ಕರ್ನಾಟಕದ ಮಂದಿನೇ ಕಾರಣ.
ಸೊ ನಿಮ್ಗೆಲ್ರಿಗೂ ಶರಣು ಶರಣಾರ್ಥಿಗಳು. ಸರ್
ಈಗ ಈಗ ನಮ್ಮ ನಂದು ಮಿಮಿಕ್ರಿ ಎಲ್ಲ ಕೇಳಿದ್ರು. ರಾಘು ಮಿಮಿಕ್ರಿ ಆರ್ಟಿಸ್ಟ್ ಕೂಡ ಒಳ್ಳೆ ನೃತ್ಯ ನಟನೆ, ಆಲ್ ಇನ್ ಒನ್ ಪ್ಯಾಕೇಜ್. ಈಗ ಉಮಾಶ್ರೀ ಅಂದ್ರೆ ದೊಡ್ಡಣ್ಣ ಇರ್ಬೇಕು, ದೊಡ್ಡಣ್ಣ ಎತ್ಕೊಡ್ತಾರೆ, ಉಮಾಶ್ರೀ ಮಾತಾಡ್ತಾರೆ. ಓಹೋ,
ಅದಾಗೆ ಉಮಾಶ್ರೀ ಅವರು ಬರ್ಬೇಕು ಬರ್ಬೇಕು ಬರ್ಬೇಕು. ತಾವು ಪುಟ್ಟಜ್ಜ ಸ್ಟೈಲಲ್ಲಿ ಒಂದು ಹೊಡಿತೀರೋ ಅಥವಾ ಆ ಓಹೋಹೋ ನಮ್ಮ
ಏನಾಗಿದೆ ಏನಾಗಿದೆ ಮತ್ತೆ ಶುರು ಮಾಡ್ಕೊಂಡು ನಿನ್ನ ಚಾಳಿ ಮದ್ವೆ ಅದು ಪ್ಯಾಲಾಗ ಹೇಳಿಲ್ಲ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರೆ ಆಗೋದಕ್ಕೆ ನೀ ಏನಂದಿ? ನಾ ಬಾಟ್ಲಿ ಹಾಕೋದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ. ಈಗ ನೋಡಿದ್ರೆ ಬಾಟ್ಲಿ ಹಾಕಿನ ಬಚ್ಚಿ ನೀರು ಕುಡಿಯಕತ್ತೇನು? ಮದ್ವೆ ಅದು ಹೊಸರಾಗ ಹ್ಯಾಂಗಿದ್ದ, ಆ ಬಾಟ್ಲಿ ಗತಿ ಹೆಂಗಿದ್ದ, ಈಗ ಬಲೂನ್ ಊದಂಗ್ ಊದಕತ್ಯಾನ, ಈ ಹೊಟ್ಟಿ ಹಾವಿದ್ದಂಗಿತ್ತು, ಈಗ ಗಡಿಗೆ ಆಗೈತಿ. ಚೆಂಡು ಅಲ್ಲ ಚೆಂಡು ಆಡ್ತಿ ಅಂದಿದ್ರ ಈ ಚೆಂಡು ಯಾಕ ಇದನ್ನ ದೊಡ್ಡ ಚೆಂಡು ಕೊಡ್ತೀನಿ, ಆಡ್ಬೇಕಿತ್ತು ಚೆನ್ನ, ಈ ಚೆಂಡು ಹಾರದ ಸಕ್ಕ, ಈ ಚೆಂಡು ಈ ಚೆಂಡು ಬಿದ್ದು ಈ ಚೆಂಡು ಈ ಚೆಂಡು ಹಾರ್ದಂಗ ಹಾರಿದ್ರ ನಾ ಏನ್ ಮಾಡ್ಬೇಕಿತ್ತು?
ಅಕ್ಕ ಅದೇನಾದ್ರೂ ಹೇಳು, ಇಂಥ ಎಂಟ್ರು ಸಿಕ್ಬಿಟ್ರೆ ಕುಡುಕು ಗಂಡ ಹಂಗೆ ಬಟಾಶ್.
ಗಂಡಸ್ರು ಗಾಜಿನ ಗೊಂಬಿದಂಗೆ ಕೈ ಬಿಟ್ರೆ ಪಳಾರಂತ ಹೊಡ್ದೋಗ್ಬಿಡ್ತಾರೆ. ಇವ್ರನ್ನ ಸೆರ್ಗಲಿ ಗಂಟಾಕಿ ಮಡಿಕಬೇಕು ಕಂತಾಯೇ. ಏ ಅನ್ನ ತಗಣಿ ಕಂತಾಯೇ, ದೇವನಿ ಸಂದಾಗಿಟ್ಟಿಲ್ಲಿ ಡಮ್ಮಲ್ ಗೊಟ್ಟ.
ಅಂದ್ರೆ
ಇದು ನಿಂಗ್ ಉಯ್ದ್ಬಿಟ್ಟು ಹಿಂಗ ಕಲಿಸ್ಬಿಟ್ರೆ ಇದೇ ಇವ್ರ ಅಜ್ಜಿ ಪಿತೃಪಕ್ಷ ಪಿಂಡ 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 ಇದ್ದೇನೆ ಇವ್ರಜ್ಜಿ ಪಿಂಡ. ಫೋಟೋ ತಕೊಂಡೆ ನಂದು
ಪಾಪಪ್ಪ ಹಿಂಗ್ ಹಿಂಗ್ ಮಾಡ್ತಾನ, ಸ್ವಲ್ಪ ಹುಷಾರ್.
ಫೋಟೋ ತಗೊಂಡು ಏನು ಮಾಡ್ತಿ? ಫೋಟೋ ತಗೊಂಡು ಏನು ಮಾಡ್ತಿ ಹೇಳ ಅಣ್ಣ? ನಿನ್ನ ನಿನ್ನ ಹೆಸರೇನು? ನಿನ್ನ ನಿನ್ನ ಹೆಸರು ಹೆಸರು ಹೆಸರೇನ ನಿಂದ ಹೆಸರೇನ?
ಆ? ಅನಿಲ ಯಾಕೋ ಅನಿಲ ನೋಡಿ ಸರ್, ಎಷ್ಟೊಳ್ಳೆ ಹೆಸರು ಇಟ್ಕೊಂಡು.
ಆಹಾ, ಅನಿಲ.
ಆ- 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 ಅನಿಲ ಅಂದ್ರೆ ಸುಮಾರು ಜನ ಇದ್ದೇ ಇರ್ತೀರಾ
ಈ ಈಗ ನಮ್ಮ ವೇದ ಸಿನಿಮಾದ ಉಮಾಶ್ರೀ ಅವರು
ಸರ್. ಉತ್ತರ ಕರ್ನಾಟಕದ್ದೇ ಒಂದು ಹೇಳ್ಬಿಡ್ತೀನಿ ಸರ್.
ಹೇಳಿ ಕಾಯ್ತಾ ಇದಾರಲ್ಲ.
ಆ, ನಾನು ನಿನ್ನೆ ತಾನೇ ಸಂಗೊಳ್ಳಿಗೆ ಹೋಗಿ ಬಂದೆ.
ಆ
ಸಂಗೊಳ್ಳಿ ರಾಯಣ್ಣ ಸಿನಿಮಾದ ಸಂಗೊಳ್ಳಿ ರಾಯಣ್ಣನ ತಾಯಿ ಕೆಂಚವ್ವ ಪಾತ್ರದ ಒಂದು ಡೈಲಾಗ್ ಹೇಳ್ಬಿಡ್ತೀನಿ.
ಉಮಾಶ್ರೀ ಅವರ ಡೈಲಾಗ್, ಸಂಗೊಳ್ಳಿ ರಾಯಣ್ಣ ಸಿನಿಮಾ.
ಎಸ್. ಹೆತ್ತು ಈ ಮಂಗ್ಯ ನನ್ನ ಮಕ್ಕಳು ನನ್ನ ಮಗನ ಮಗನ ಹಂಗ ಯಾಕ ಅವರಪ್ಪನ ಹಂಗ ನೋಡ್ಕೊಳ್ತೀನಿ ಅನ್ನೋ ಆಸೆಗೆ ಹಚ್ಚಿದ್ರು. ಆ ಆಸೆ ಬಲಿ ಬೀಳಕ ನನ್ನ ಮಗ ನಿಮ್ಮ ಹಂಗ ನೂರೆಂಟು ರಕ್ತಕ್ಕೆ ಹುಟ್ಟದವನಲ್ಲ. ಕುತ್ತಿಗೆಗ ಹಗ್ಗ ಬೀಳೋ ಹೊತ್ತಿನ್ಯಾಗು ಎದಿ ನಡಗದ ಹಂಗ ನಿಂತಿರೋ ಈ ನಿನ್ನ ಗುಂಡಿಗಿ ಎಂಥ ಗುಂಡಿಗಿನೋ ಯಪ್ಪ, ನಿನ್ನಂತವನ್ನ ಹೆಂಗ ಗಲ್ಲಿಗ ಹಾಕ್ತಾರೋ ರಾಯ, ಹೆಂಗ ಗಲ್ಲಿಗ ಹಾಕ್ತಾರೋ.
ಜೋರ್ ಚಪ್ಪಾಳೆ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ. ನೋಡಿ, ಉಮಾಶ್ರೀ ಅವರ ವೈವಿಧ್ಯಮಯ ಪಾತ್ರ, ಅವರು ಅವರ ದೊಡ್ಡ ಬಿಡಿ, ಅವೆಲ್ಲ ಮಾಸ್ಟರ್ ಪೀಸ್ಗಳು ಒಂದೇ. ಈಗ
ಸರ್, ಇದೇ ಉಮಾಶ್ರೀ ಅಮ್ಮ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಅಲ್ಲಿ ಇನ್ನೊಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಅವರು ಸುಮಾರು ಸಿನಿಮಾದಲ್ಲಿ ಹೇಳಿದ್ದಾರೆ. ಭೀಮಾ ತೀರದಲ್ಲಿ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಅದ್ಭುತವಾದಂತ ಡೈಲಾಗ್ ಹೇಳಿದ್ದಾರೆ ಅವರು.
ಮತ್ತೆ ಯಾಕೆ ತಡ, ದಗದ್ ದಬಾಯಿಸ್ಬಿಡ್ರಾಕ.
ಹೌದೋ ಮಗನ, ನನ್ನ ಮಗ ಹುಟ್ಟಿದ್ದು ಈ ಊರಿಗೆ, ಈ ಊರಿನ ಸಲುವಾಗೆ ಹುಟ್ಟಿದ್ದು. ಊರಿನ ಜನ ನಿನ್ನ ಚಡಾವ್ ಚಡಾವ್ ತೂರ್ತಿದ್ರು, ಅದು ನಿಂತಿದ್ದು ಚಂದಪ್ಪ ನನ್ನ ಮಗ ನಿನ್ನ ಬೆನ್ನಿಗೆ ನಿಂತಿದ್ದ ಅಂತ. ನೀ ಎಲೆಕ್ಷನ್ಗೆ ನಿಂತಿದ್ದು, ಮಂತ್ರಿ ಆಗಿದ್ದು, ಹೆತ್ತು ನಿನ್ನ ಮಸಳಿಗೆ ಸಿಕ್ಕ ಕಿಮ್ಮತ್ತಿಂದಲ್ಲೋ ನನ್ನ ಮಗನ ಮಾತಿಗೆ ಸಿಕ್ಕ ಕಿಮ್ಮತ್ತು. ನನ್ನ ಮಗ ಹಂತಕ ಅಲ್ಲ, ಬಡವರು ಸೇವಾ ಮಾಡ್ತೀನಿ ಅಂತ ನಂಬಿಸಿ ಮೋಸ ಮಾಡ್ತಿರೋ ನಿಮ್ಮಂತರ ವಿರುದ್ಧ ಹೋರಾಟ ಮಾಡ್ತಿರೋ ಈ ಭೀಮಾ ತೀರದ ಭೀಮಾ ನನ್ನ ಮಗ. ಲೇ, ನಿನ್ನ ಮೈಯಾಗ ಚಲೋ ವಂಶದ ರಕ್ತ ಹರಿತಿದ್ರ, ಅದು ಕುದೀತಿದ್ರ, ನೀನು ಗಂಡ ಅನ್ನೋದು ನಿನಗೆ ನಂಬಿಕೆ ಇದ್ರ ನನ್ನ ಮಗನ ರುಂಡ ತಂದು ಒಗೆಯೋ, ಆಗ ನಿನಗೆ ನಾನು ಹೇಳ್ತೀನಿ. ನಾನೇನೋ ಹೇಳೋದು, ಇಡೀ ಊರು ಹೇಳತ್ತ ನನ್ನ ಮಗ ಊರಿಗೆ ಹುಟ್ಟಿದವನು ಒಪ್ಪನಿಗೆ ಹುಟ್ಟಿದವನು ಅಂತ.
ವಾವ್ ವಾವ್ ವಾವ್, ನೋಡ್ರಿ ಉಮಾಶ್ರೀ ಅವರು ಸ್ವತಃ ಅವ್ರನ್ನ ಅಪ್ಕೊಂಡು ಏನೇ ಉಮಾಶ್ರೀ ಅಂತ ಇವ್ರನ್ನ ಕರೀತಾರೆ ನೋಡ್ರಿ. ಒಬ್ಬ ಕಲಾವಿದ್ರು ಈಗ ಡಾಕ್ಟರ್ ರಾಜ್ಕುಮಾರ್ ಇನ್ನೊಬ್ಬರು ಏನಪ್ಪ ರಾಜ್ಕುಮಾರ್ ಅಂತ ಕರೆದ್ರೆ ಹೆಂಗಿರುತ್ತೆ, ಹಾಗೆ ಉಮಾಶ್ರೀ ಅವರು ಇವ್ರನ್ನ ಏನೇ ಉಮಾಶ್ರೀ ಚೆನ್ನಾಗಿದ್ದೀಯೇನೆ ಅಂದ್ರೆ ಅವರ ಧ್ವನಿಯನ್ನು ಎಷ್ಟು ಕರತಲಾಮಲಕ ಮಾಡ್ಕೊಂಡಿದ್ದಾರೆ. ಈಗ ಇನ್ನೊಂದು ಅವ್ರದೇ ಒಗಾಯಿಸಿ.
ಸರ್, ನೀವು ನನಗೆ ಇವಾಗ ನೀವು ಡಾಕ್ಟರ್ ರಾಜ್ಕುಮಾರ್ ಸರ್ ಅಂತ ಹೇಳಿದ್ರಿ, ರಾಜ್ಕುಮಾರ್ ಸರ್ ತರ ಒಂದು ಡೈಲಾಗ್ ಹೇಳಿ ಸರ್, ನಾನು ಕಲ್ಪನಾ ಅವ್ರ ತರ ಆಕ್ಟ್ ಮಾಡ್ಬಿಡ್ತೀನಿ.
ಆ ಹೌದಾ?
ಹ್ಞೂ ಸರ್.
ಉಮಾಶ್ರೀ ಅವ್ರು ಎವರ್ಗ್ರೀನ್ ಜೋಡಿ ಮೊದ್ಲಾಗಿದ್ದು ಎನ್ ಎಸ್ ರಾವ್ ಅವ್ರದ್ದೊಂದು ಹೇಳ್ಬಿಟ್ಟು ಹೇಳ್ತೀನಿ.
ಅಯ್ಯಪ್ಪ ಇಲಗಿಲ ಉಮಾಶ್ರೀ ತುಂಬಾ ಚೆನ್ನಾಗಿ ಮಾತಾಡ್ತೀಯಂಬೋ. ಎಸ್, thank you. ಅಣ್ಣವ್ರು ಬರ್ತವ್ರೆ, ಕಲ್ಪನಾ ಈ ಕಡೆಯಿಂದ ಬರ್ತವ್ರೆ, ನೋಡೋಣ. ಅಣ್ಣವ್ರೆ ಬನ್ನಿ.
ಅದೇನು ಅಂದ್ರೆ ನೋಡಿ ನೋಡಿ ನಿಮ್ ಜೊತೆ ಎಲ್ಲ ಚೆನ್ನಾಗಿ ಮಾತನಾಡ್ತೀನಿ, ಮನೆಗೆ ಹೋದ್ರೆ ಯಾಕೋ ಮಾತನಾಡಕ್ಕಾಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಏನೋ
ಮನಸ್ಸು ಮಿಡಿಯುತ್ತಿದೆ,
ಆಹಾ,
ಓ ಸೋತಿದೆ,
ಹೌದಾ?
ಕೈಯಲ್ಲಿ ಕುಣಿವ ಈ ಹೊನ್ನಗಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ವೀಣೆ ತನ್ನಂತೆ ತಾನು ತಂ ನಂ ತಂ ನಂ ಎಂದಿದೆ. ಏನು ಅಂದ್ರೆ ಏನು ಅಂದ್ರೆ ಯಾಕೆ ಹೀಗೆ ಮೂಗು ಮೂಗಾಗಿದ್ದು ನನ್ನನ್ನು ಚಿತ್ರವಧೆ ಮಾಡ್ತಾ ಇದ್ದೀರಿ? ಒಂದೇ ಒಂದು ಸತಿ ನಿಮ್ಮ ಧ್ವನಿ ಹೇಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಮಾತಾಡಿ ಅಂದ್ರೆ ನೀವು ಮಾತಾಡದೆ ಮಾತಾಡದೆ ನಿಮ್ಮ ಧ್ವನಿ ಹೇಗಿದೆ ಅಂತಾನೆ ನಾನು ಮರ್ತೋಗ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಒಂದೇ ಒಂದ್ಸರಿ ಮಾತಾಡಿ ಹೊರಬಿಡಿ, ನನ್ನನ್ನು ಹೀನಾಮಾನವಾಗಿ ಬೈದ್ಬಿಡಿ ಅಂದ್ರೆ ನಾನು ಇಲ್ಲಿ ನೋಡಿ, ಈ ತಾಳಿ ನೀವು ಕಟ್ಟಿರೋದು, ನಾನು ನಿಮ್ಮವಳು. ಮಾತಾಡಿ ಅಂದ್ರೆ ಮಾತಾಡಿ.
ಏನು ಮಾತಾಡ್ಲಿ, ಏನು ಮಾತಾಡ್ಲಿ? ಹಾ,
ಹೌದು ಹೌದು, ನೀವು ಹೀಗೆ ಕೇಳ್ಬೇಕಾದ್ರೆ. ರೀ ಶಾಂತಮ್ಮ, ಬನ್ನಿ ಬನ್ನಿ ಇಲ್ಲಿ. ಏನ್ ಗೊತ್ತಾ, ಕಾವೇರಿ ಹುಚ್ಚಿ ಅಂತೆ ಕಣ್ರಿ. ಆಕೆ ಗಂಡ ಆಫೀಸ್ನಲ್ಲಿ ಕೆಲಸ ಮಾಡೋಳು ಯಾವಳ್ನೋ ಇಟ್ಕೊಂಡ್ಬಿಟ್ಟಿದ್ದಾನಂತೆ. ಪಾಪ ಇನ್ನೇನ್ ಮಾಡ್ತಾನೆ, ಹೆಂಡತಿ ಹುಚ್ಚಿ, ಅವಳಿಂದ ಇನ್ನೇನ್ ತಾನೇ ಖುಷಿ ಪಡ್ತಾನೆ. ನಾ ಕಳ್ಕೊಂಡೆ, ನಾ ಇಲ್ಲೇ ಕಳ್ಕೊಂಡೆ, ನಾ ಬಂದೆ, ನಾ ಹೋದೆ.
I like it Kantha, like it. ಚಪ್ಪಾಳೆ.
ನೋಡಿ, ಅಭಿನೇತ್ರಿ ಮಿನುಗುತಾರೆ ಕಲ್ಪನಾ ಅವರು. ಅವರ ಅಭಿನಯಕ್ಕೆ ಯಾರು ತಲೆ ಸೋಲ್ದವರಿಲ್ಲ. ಅಂತ ಅಭಿನೇತ್ರಿನ ಉಮಾಶ್ರೀ ಅವರನ್ನ ನಿಮ್ಮ ಕಣ್ಣು ಮುಂದೆ ತಂದಿದ್ದಾರೆ. ಅವರ ಆಚೀಚೆ ಒಂದು ಈ ಕಡೆ ಹೋಗಿಲ್ಲ, ಅಷ್ಟು ಚೆನ್ನಾಗಿ ತಂದಿದ್ದಾರೆ. ಎಷ್ಟು ಚಪ್ಪಾಳೆ ಕೊಡ್ತೀರಿ? ಬರ್ಲಿ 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 ಬರ್ಲಿ, ಪ್ರಸಾದ ಆಗಿರೋದು ಬರ್ಲಿ ಬರ್ಲಿ.
Thank you, thank you so much.
ಹಾ ಹಾ,
ನಾನು ಇದಕ್ಕೆಲ್ಲ ಗೋಪಿ ಸಾರಿಗೆ thanks ಹೇಳಲೇಬೇಕು. ನಾನು ಮತ್ತೆ ಗೋಪಿ ಸಾರು ಒಂದು ಆರು ವರ್ಷ ಆರು ಏಳು ವರ್ಷದಿಂದ ಕಾರ್ಯಕ್ರಮಗಳನ್ನ ಒಟ್ಟಿಗೆ ನಾವು ಮಾಡ್ತಾ ಇದ್ದೀವಿ.
ಹೌದು, ನೋಡಿರ್ತೀರಾ ಟಿವಿನಲ್ಲಿ. ನಾನು ಸಿದ್ದರಾಮಯ್ಯನವ್ರ ತರ, ದೇವೇಗೌಡರ ತರ ಎಲ್ಲ ಮಾತಾಡ್ತಾ ಇರ್ತೀನಿ. ಅವರು ರಾಗಿಣಿ, ಯಾರು ಇನ್ನೊಂದು ಹೆಸರುಗಳು ಮೂರ್ನಾಲ್ಕು ಹೆಸರಿದೆ.
ತಕಳಕ ಉಮಾಶ್ರೀ ಪಾತ್ರೆ ಮಾಡಿದ್ದಕ್ಕೆ ಸದಾಶಿವ ಉನುಗುಂದ ಅನುಗುಂದ.
ಹನುಗುಂದ
ಅದು ಸ್ವಲ್ಪ ಇದಾಕ್ಬಿಟ್ಟಿದ್ದಾರೆ, ಹಂಗುಂಗ ಅಂದ್ರೆ ಗೊತ್ತಾಗಲ್ಲ.
super, Sadashiva Anugunda ಅವರು.
Sadashiva sir, thank you sir, thank you so much, thank you sir.
ಹಾ ರಾಗಿ ಏ ರಾಗಿಣಿ ಕೊಡ್ತಾ ಇರೋರು ಯಾರು? ರಾ
ಇಲ್ಲಿ ಒಂದು ಕಾಮಿಡಿ ಇದೇನಾ, ರಾಗಿಣಿಗೆ ಕೊಡ್ತವ್ರೆ ದುಡ್ಡು, ರಾಗಿಣಿ ಬಸ್ಸು ಕೋತಂತೆ. ಆ ಬಸ್ಸು ಕೋತ್ ಆಗ್ಲೇ ರಾಗಿಣಿ ಅವ್ನ ಹೆಂಡತಿ ಮಾಡ್ಕೊಂಡ್ಬಿಟ್ಟವ.
ರಾಗಿಣಿ ಬಸ್ಕೋತ
Thank you. ಯಾರಿದು? Thank you, thank you so much.
ಅವ್ರನ್ನ ಆಮೇಲೆ ಭೇಟಿ ಮಾಡಿ
ರಘು, ಅವನ ಹೆಸರೇ ರಾಗಿಣಿ ಬಸ್ಸು ಕೋತಂತೆ. ಹಾ.
ಆತ ಫಿಕ್ಸ್ ಆತ.
ನೋಡಿ. ಆ ಕಡೆಯಿಂದ ಒಡಿ ಒಂಬತ್ತೆ.
ಹೊಡ್ರಿ ಶಾವ್ಗ್ಯಾಗ ಮಜ್ಜಿಗೆ ಅದು ಹೇಳೋಣ. ಆ್ಯಂಡ್ ನಾನು ಗೋಪಿ ಸರ್ ಬಗ್ಗೆ ಅದೇ ಹೇಳ್ತಾ ಇದ್ನಲ್ಲ, ಫಸ್ಟ್ ಟೈಮ್ ನಾನು ಸ್ಟುಡಿಯೋಗೆ ಹೋದಾಗ ಸಿದ್ದರಾಮಯ್ಯ ಸರ್ ಅವರ ಅಟೈರಲ್ಲಿ ಅವ್ರು ಇದ್ದಾಗ ನನಗೆ ನಿಜವಾಗ್ಲೂ ನಾನು ಸಿದ್ದರಾಮಯ್ಯ ಸರೇ ಕೂತಿದ್ದಾರೆ ಅನ್ನೋಷ್ಟು ಗಾಬರಿ ಆದೆ. ಆ ಮನುಷ್ಯ ಇಷ್ಟು ನಾನು ಅವರ ಟ್ಯಾಲೆಂಟ್ ಎದುರುಗಡೆ ನಾನು ಏನೂ ಅಲ್ಲ, ಬಟ್ ನಾನೊಬ್ಬ ಚಿಕ್ಕ ಕಲಾವಿದನಾಗಿ ಅವ್ರ ಮುಂದೆ ನಾನು ಹೋದಾಗ ನನ್ನನ್ನು ಅಷ್ಟೇ ಚೆನ್ನಾಗಿ ಆದರದಿಂದ ಏನು ಹೇಳ್ತಾರೆ ಸ್ವೀಕರಿಸಿದ್ರು.
ಏನಿಲ್ಲಪ್ಪ, ಕಲಾವಿದರೆಲ್ಲ ಕಲಾವಿದರೆಲ್ಲ ಕಲಾವಿದರು, ದೊಡ್ಡವ್ರು ಚಿಕ್ಕವ್ರು ಅಂತಿಲ್ಲ, ಕಲೆ ಅಷ್ಟೇ.
Thank you sir, thank you so much.
ನಮ್ಮನ್ನು ಬೆಳೆಸ್ತಾ ನಾವು ಕಲ್ತ್ಕೊಂಡು ಕಲ್ತ್ಕೊಂಡು ಹೋಗ್ತಾ ಇರ್ತೀವಿ ಅಷ್ಟೇ. ಹಾ ಈಗ ಉಮಾಶ್ರೀ ಅವ್ರದ್ದು ಫೇಮಸ್ ಡೈಲಾಗು ಪುಟ್ಟಮಲ್ಲಿ ಪುಟ್ಟನಂಜ ಸಿನಿಮಾದ್ದು, ಅದು ವೆರಿ ಪಾಪ್ಯುಲರ್, ತುಂಬಾ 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 ಪಾಪ್ಯುಲರ್. ಆ ಒಂದು ಪಂಚಿಂಗ್, ಲಾಸ್ಟ್ ಪಂಚಿಂಗ್ ಅವ್ರ ಅವ್ರದ್ದು ಬಿಡಿ ಮೇಡಮ್
ಪುಟ್ನೊಂಜ ಪಟ್ನದಿಂದ ರೋಜ ಬಂದವಳೆ ಕನಪ್ಪ, ಧರ್ಮಯ್ಯ ಬನ್ನಿ ಹೋಗು, ಧರ್ಮಯ್ಯ ಓ ಧರ್ಮಯ್ಯ ಓ ಹೋ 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 ಹೋ, ನಾಯಿನ ಕರೆದ್ರೆ ಕುಣ್ದಿದ್ದು ಅದ್ರ ಬಾಲ ಒಂದಂಗ್ ನೀನು ಬಂದು ನಿನ್ನ ಗಂಡ ಅನ್ನಿಸ್ಕೆಂಡನ್ ಮನ್ಯಾಗಿಲ್ವೋ, ಬಾರಯ್ಯ ಧರ್ಮಯ್ಯ ಬಾ. ಅಡ್ಡ ಮನ್ಸಿನ ಬೀಗ ಸೊಟ್ಟು ಗೋಡೆಗೆ ಸಮಾನವಂತೆ, ಕೂಸುಟ್ಟ ಗಂಟ ನಂಟಿ ಕಾಣಿ ಇಲ್ಲೆಯ, ಮಗಿನ್ ಸಾನ ಪಾನ ನೀರು ನಿಡಿ ನೋಡ್ಕೆಂಬುದು ನಾನೇಯ, ಬಸ್ರಿ ಕೋಣೆಗೆ ಬರ್ಬೇಕಾರೆ ಓಸಿ ಮೋಡಿ ಮೈಲ್ಗೆ ಇರ್ಲಿ, ನಿಮ್ಗೆಲ್ಲ ಎಲ್ ಗೊತ್ತಾಯ್ತದ? ಪ್ಯಾಸನ್ ಮುಂಡೆ ಪ್ಯಾಸನ್ ಮುಂಡೆ. Thank you, thank you, thank you.
ಈಗ.